ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವು ಅಖಂಡ ಭಾರತದ ಮುದ್ದಿನ ಪ್ರಜೆಗಳು. ಇದು ಜಾತ್ಯತೀತ ರಾಷ್ಟ್ರವಾಗಿದ್ದರೂ ಕೂಡ ಇಲ್ಲಿ ಜಾತಿ ಭೇದ, ಭಾಷೆ ಭೇದ, ಹೀಗೆ ಹಲವಾರು ಜಗಳಗಳು ತುಂಬ ಇದ್ದಾವೆ. ಆದರೆ ನಾವು ಬೆಳಗಾವಿಯಲ್ಲಿ ನೋಡ್ಬೋದು ಜಾತ್ಯತೀತ ವ್ಯಾಪಾರಸ್ಥರನ್ನ. ಒಬ್ಬ ವ್ಯಾಪಾರಸ್ಥ ಮುಸ್ಲಿಂ ಆದರೆ ಇನ್ನೊಬ್ಬ ವ್ಯಾಪಾರಸ್ಥ ಹಿಂದೂ ಆಗಿರ್ತಾನೆ. ಇವರಿಬ್ಬರು ವ್ಯಾಪಾರ ಮಾಡೋದು ಟೊಮಟೆ ಹಣ್ಣಾದರೂ ಕೂಡ ಇವರು ತೂಕ ಮಾಡೋದು ಒಂದೇ ತಕಡಿಯಲ್ಲಿ. ಎಷ್ಟೊಂದು ಜಾತ್ಯತೀತವಾಗಿ ಎಷ್ಟೊಂದು ಪ್ರೀತಿಯಿಂದ ಬೆಳೀತಿದ್ದಾರೆ ಅಲ್ವಾ? ಇವರು ನೋಡಿದ ಮೇಲೆ ನಮ್ಗನ್ಸುತ್ತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ ಅನ್ನೋ ಲೈನ್ಗಳು ನಮಗೆ ನೆನಪು ಬರ್ತವೆ ಅಲ್ವಾ? ಎಲ್ಲರೂ ಒಗ್ಗಟ್ಟಿನಿಂದ ಇರೋಣ, ಜಾತಿ ಭೇದ ನಡೆಸದೆ ಆರಾಮಾಗಿ ಜೀವನ ಮಾಡೋಣ.